ಅವರೆಲ್ಲ 4 ದಶಕಗಳಿಂದ ಭೂಮಿ ಕಳೆದುಕೊಂಡ ಸಂತ್ರಸ್ತರು. ಪರಿಹಾರಕ್ಕಾಗಿ ಅಲ್ದು ಅಲ್ದು ಕೋರ್ಟ್ ಮೆಟ್ಲೇರಿದವರಿಗೆ ಭರವಸೆ ಕೂಡ ಸಿಕ್ಕಿತ್ತು. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಗೆ ಬೇಸತ್ತು ನೀರಾವರಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಸಚಿವರು ಸಭೆ ನಡೆಸಿ ಭರವಸೆ ನೀಡಿದರು.
ಕುಟುಂಬ ಸಮೇತ ಬೀದಿಗಿಳಿದ ರೈತರು, ಜಾನುವಾರು ಸಮೇತ ಕಚೇರಿಗೆ ನುಗ್ಗಿ ಆಕ್ರೋಶ. ನೀರಾವರಿ ಅಧಿಕಾರಿಗಳಿಗೆ ಮಹಿಳೆಯರಿಂದ ಘೆರಾವ್. ಹಿಡಕಲ್ಲ ಜಲಾಶಯದ ಹಿನ್ನೀರಿನಲ್ಲಿ ಮುಳುಗಿದ ಬದುಕು. ಸಿಗದ ಪರಿಹಾರ, ನೀರಾವರಿ ಅಧಿಕಾರಿಗಳಿಗೆ ತರಾಟೆ. ಇವರೆಲ್ಲ Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ, ಗುಡ್ಡನಟ್ಟಿ, ಬೇರಹೊಳ್ಳಿ ಗ್ರಾಮದ ರೈತರು. 45 ವರ್ಷಗಳ ಹಿಂದೆ ನಿರ್ಮಾಣವಾದ ಹಿಡಕಲ್ಲ ಜಲಾಶಯದ ಹಿನ್ನೀರಿನಲ್ಲಿ ಭೂಮಿ ಕಳೆದುಕೊಂಡವರು. ಇದರಲ್ಲಿ ಹಲವು ರೈತರಿಗೆ ಪರಿಹಾರ ಸಿಕ್ಕಿತ್ತು. ಆದರೆ ಈ 3 ಗ್ರಾಮದ 150ಕ್ಕೂ ಹೆಚ್ಚು ರೈತರಿಗೆ ಬಿಡಿಗಾಸು ಸಿಗ್ಲಿಲ್ಲ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಕಚೇರಿಗೆ ಅಲೆಯುವಂತಾಯಿತು. ಪರಿಹಾರ ಕೊಡಿ ಸ್ವಾಮಿ ಅಂತ ಕೇಳಿದ್ರೂ ಯಾರೂ ಸ್ಪಂದಿಸಿರಲಿಲ್ಲ. ಕೊನೆಗೆ ಹೈಕೋರ್ಟ್ ಕೂಡ ಪರಿಹಾರ ನೀಡುವಂತೆ 2 ವರ್ಷದ ಹಿಂದೆಯೇ ಆದೇಶಿಸಿತ್ತು. ಆದರೆ ಅಧಿಕಾರಿಗಳು ಮಾತ್ರ ರೈತರಿಗೆ ಪರಿಹಾರ ನೀಡದೆ ನಾಳೆ ಬಾ ಅನ್ನೋ ಉಡಾಪೆ ಉತ್ತರ ನೀಡ್ತಾ ಕಮಿಷನ್ ಕೇಳ್ತಿದ್ರಂತೆ.
ನಾವು ಎಷ್ಟು ದಿವಸ ಆದ್ರೂ ಹೇಳಂಗಿಲ್ಲ. ನಮ್ಮದು ಬೇಡಿಕೆ ಕ್ಲಿಯರ್ ಇರೋವರೆಗೆ. ಇವ್ರು ಅಡ್ಡ ದಿಡ್ಡ ಈ 79 ಎಕರೆ ಕೋರ್ಟ್ನಾಗ ಅದಾವ ಅಂತಾರೆ. ಕೋರ್ಟ್ನಾಗಿದ್ರೆ ಆ ಥರ ಡಿಗ್ರಿ ಕಾಪಿ ಕೊಡಲಿ, ಆ ಥರ ಅವಾರ್ಡ್ ಕಾಪಿ ಕೊಡಲಿ, ಮುಂದೆ ಆ ಥರದ್ದು ಕೋರ್ಟಿಗೆ ಕವರಿಂಗ್ ಲೆಟ್ರ್ ಡಿಪಾಸಿಟ್ ಮಾಡಿದ ಇದಾಗ ಕೊಡಲಿ, ಅದೇನು ಕೋರ್ಟಿನ ಡಾಕ್ಯುಮೆಂಟ್ ಕೊಡಲಿ, ಚೆಕ್ ಕೊಟ್ಟರೆ ಅದು ಚೆಕ್ ನಂಬರ್ ಡೇಟ್ ಅದನ್ನು ಕೊಡಲಿ. ಮತ್ತು ಇದು 156 ಮಿಸ್ ಗೈಡೆನ್ಸ್ ಮಾಡತ್ತಾರೋ, ಇದಕ್ಕೆ ನಮ್ಮ ಒಪ್ಪಿಗೆನಕ ಇಲ್ಲ, ಇದನ್ನು ನಾವು ಒಪ್ಪಂಗಿಲ್ಲ.
ಇದರಿಂದ ರೊಚ್ಚಿಗೆದ್ದ ರೈತರು ನೀರಾವರಿ ಇಲಾಖೆ ಕಚೇರಿ ಮುಂದೆ ಹೋರಾಟ ನಡೆಸಿದ್ರು. ಜಾನುವಾರುಗಳ ಸಮೇತ ನೀರಾವರಿ ಕಚೇರಿಗೆ ನುಗ್ಗಿ ಧರಣಿ ನಡೆಸಿದ್ರು. ಅಲ್ಲೇ ಅಡುಗೆ ಸಿದ್ಧಪಡಿಸಿ ಅಹೋರಾತ್ರಿ ಹೋರಾಟ ನಡೆಸಿದ್ರು. ಕಚೇರಿಗೆ ಬಂದ ನೀರಾವರಿ ಇಲಾಖೆ ಎಂಡಿಗೆ ಮಹಿಳೆಯರು ಘೆರಾವ್ ಹಾಕಿ ತರಾಟೆ ತೆಗೆದುಕೊಂಡ್ರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇದ್ದಂತೆ ಸಚಿವ ಸತೀಶ್ ಜಾರಕಿಹೊಳಿ ದೌಡಾಯಿಸಿ ಸಂಧಾನ ಸಭೆ ನಡೆಸಿದ್ರು. ಮತ್ತೊಮ್ಮೆ ಸರ್ವೆ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಸೂಚಿಸಿದ್ರು. ಸಚಿವರ ಭರವಸೆ ಬಳಿಕ ರೈತರು ಪ್ರತಿಭಟನೆ ನಿಲ್ಲಿಸಿದ್ರು.
ಈಗ ಅದಕ್ಕೊಂದು ಪರಿಹಾರ ಕಂಡು ಹಿಡಿದಿದ್ದೀವಿ. ವಸ್ತುಸ್ಥಿತಿ ಬರೆದು ಕಳಿಸ್ಲಿಕ್ಕೆ ಅವರು ಒಪ್ಪಿದ್ದಾರೆ, ಅಧಿಕಾರಿಗಳು ಕೂಡ ಅವರು ಒಪ್ಪಿದ್ದಾರೆ. ಅಷ್ಟೆ.
ಈಗ ರೈತರು ಪ್ರತಿಭಟನೆ ವಾಪಸ್ ತಗೋತಾರ ಸರ್?
ಹಾಂ, ತೊಗೊಳ್ತಾರೆ, ತೊಗೊಳ್ಲಿಕ್ಕೆ ಹೇಳಿದ್ದೀವಿ. 3 ದಿವಸದಲ್ಲಿ ಅವ್ರಿಗೆ ಅವ್ರೇನೀಗ ಒಪ್ಪಂದ ಆಗಿದ್ರಲ್ಲ, ಹಂಗೆ ಸರ್ಕಾರಕ್ಕೆ ವರದಿ ಕಳಿಸ್ತೀವಿ.
ರೈತರು ಪರಿಹಾರ ಸಿಕ್ಕಿಲ್ಲ ಅಂತಿದ್ದಾರೆ, ಅತ್ತ ಪರಿಹಾರ ನೀಡಿದ್ದೇವೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ದಾಖಲೆಗಳಿಂದಷ್ಟೇ ಇದು ಇತ್ಯರ್ಥವಾಗಬೇಕಿದೆ.
Sahadeva Mane, TV9, Belagavi.